R R S News Gauribidanur ವರದಿ. ಗೌರಿಬಿದನೂರು ನಗರಸಭೆಯ ಆರನೇ ವಾರ್ಡಿನ ಸದಸ್ಯರಾದ ಡಿ ಎನ್ ವೆಂಕಟರೆಡ್ಡಿ ಅವರಿಂದ ಹೆಚ್ಚಿನ ಅನುದಾನ ಕೋರಿ ಮನವಿ. ಗೌರಿಬಿದನೂರು ನಗರಸಭೆಯ ವ್ಯಾಪ್ತಿಗೆ ಹೊಸದಾಗಿ ಸೇರ್ಪಡೆಯಾಗಿರುವ ಹಿರೇಬಿದನೂರು, ಕಲ್ಲುಡಿ, ಗುಂಡಾಪುರ ವಾರ್ಡುಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡಿ ಅಭಿವೃದ್ಧಿಗೊಳಿಸಬೇಕೆಂದು ಮಾನ್ಯ ಆಯುಕ್ತರಲ್ಲಿ ಮತ್ತು ಅಧ್ಯಕ್ಷರಲ್ಲಿ ಡಿ ಎನ್ ವೆಂಕಟರೆಡ್ಡಿ ಅವರು ಮನವಿ ಮಾಡಿಕೊಂಡರು. ಈ ಮನವಿಗೆ ಸ್ಪಂದಿಸಿದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರು ಶಾಸಕರ ವಿಶೇಷ ಅನುದಾನ ಎಂಟು ಕೋಟಿಯಲ್ಲಿ ಅನುದಾನವನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು.
ನಗರಸಭೆ ಆಗಲು ಸಹಕಾರಿಯಾದ ಎಂಟು ವಾರ್ಡ್ಗಳಿಗೆ ವಿಶೇಷ ಅನುದಾನವನ್ನು ಬಿಡುಗಡೆಗೊಳಿಸಲು ಮನವಿ. ಈ ಮೇಲ್ಕಂಡ ಸಂಬಂಧಪಟ್ಟಂತೆ ಗೌರಿಬಿದನೂರು ಪುರಸಭೆಯು ನಗರಸಭೆಯಾಗಿ ಅಭಿವೃದ್ಧಿಯಾಗಲು ಸಹಕಾರಿಯಾದ ಕಲ್ಲೂರು ಪಂಚಾಯಿತಿ, ಹಿರೇಬಿದನೂರು ಪಂಚಾಯಿತಿ ಮತ್ತು ಗುಂಡಾಪುರ ಪಂಚಾಯಿತಿ ಹಲವು ಗ್ರಾಮಗಳು ನಗರಸಭೆ ಎಂಟು ವಾರ್ಡ್ಗಳಾಗಿ ವಿಂಗಡಣೆಗೊಂಡು ನಗರಸಭೆಯಾಗಲು ಸಹಕಾರಿಯಾದ ಈ ಎಂಟು ವಾರ್ಡುಗಳಿಗೆ ಯಾವುದೇ ಅಭಿವೃದ್ಧಿಯಾಗದೆ ಕುಂಠಿತಗೊಂಡಿದೆ. ಆದ್ದರಿಂದ ಎಂಟು ವಾರ್ಡುಗಳು ಅಭಿವೃದ್ಧಿಯಾಗಲು ಸಾರ್ವಜನಿಕ ಹಿತದೃಷ್ಟಿಯಿಂದ ಸರ್ವತೋಮುಖ ಅಭಿವೃದ್ಧಿಯಾಗಲು ವಿಶೇಷ ಅನುದಾನವನ್ನು ಬಿಡುಗಡೆಗೊಳಿಸಲು ಕೋರಿದೆ. ಸದರಿ ವಿಷಯವನ್ನು ಆಯವ್ಯಯ ಸಭೆಯಲ್ಲಿ ಪ್ರಸ್ತಾಪಿಸಿ ಇದಕ್ಕೆ ಅನುದಾನವನ್ನು ಮೀಸಲಿಡಬೇಕೆಂದು ಕೋರಲಾಗಿದೆ. ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ಹಲವಾರು ಬಾರಿ ಚರ್ಚಿಸಿದ್ದೇವೆ. ಇದರ ಬಗ್ಗೆ ಯಾವುದೇ ರೀತಿಯ ಪ್ರತಿಫಲ ಸಿಕ್ಕಿರುವುದಿಲ್ಲ. ಆದ್ದರಿಂದ ಈಗಲಾದರೂ ಎಂಟು ವಾರ್ಡ್ಗಳ ಬಗ್ಗೆ ವಿಶೇಷ ಅನುದಾನವನ್ನು ಬಿಡುಗಡೆಗೊಳಿಸಬೇಕೆಂದು ಅಧ್ಯಕ್ಷರಲ್ಲಿ ಮತ್ತು ಪೌರಾಯುಕ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಸದರಿ ಎಂಟು ವಾರ್ಡ್ಗಳಿಗೆ ವಿಶೇಷವಾದ ಅನುದಾನ ಬಿಡುಗಡೆಗೊಳಿಸಬೇಕೆಂದು ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಇನ್ನೊಂದು.
ಅವರೆಲ್ಲ ವೆಂಕಟಣ್ಣವರು ಅದ್ರ ಬಗ್ಗೆ ಮಾತು ಏನಂದರೆ, ನಮ್ಮ ಶಾಸಕರು ಸ್ಪೆಷಲ್ ಗ್ರ್ಯಾಂಟಲ್ಲಿ ಎಂಟು ಕೋಟಿ ತಂದವ್ರೆ. ಅದರಲ್ಲಿ ಹೆಚ್ಚಿನಾಗೆ ಸ್ವಲ್ಪ ಬೇರೆ ಕಡೆ ಎಲ್ಲ ಎಂಟು ವಾರ್ಡ್ಗೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀವಿ. ಅದು ಒಳ್ಳೆ, ಅದು ಹತ್ತು ಅತಿ ಶೀಘ್ರದಲ್ಲೇ ಟೆಂಡರ್ ಆಗುತ್ತೆ. ಆ ಕೆಲಸ ಆದಮೇಲೆ ನಮ್ಮ ಅಭಿವೃದ್ಧಿ ಕಾಣಿಸ್ತೈತೆ ಎಂಟು ವಾರ್ಡಲ್ಲಿ. ಇನ್ನು ಮಿಕ್ಕಿದ್ದು ವಾರ್ಡ್ಗಳಲ್ಲಿ ಕೆಲಸ ಹಾಕಿದ್ದಾರೆ, ಎಲ್ಲೇನು ಕಮ್ಮಿ ಮಾಡಿಲ್ಲ. ಆದಷ್ಟು ಎಂಟು ವಾರ್ಡಲ್ಲಿ ಜಾಸ್ತಿ ಹಾಕಿದ್ದೀವಿ. ಇನ್ನು ಮಿಕ್ಕಿದ್ದು.